ಒಂದು ಹಸಿರು ಕಾಡಿನ ಮಧ್ಯೆ ಒಂದು ದೊಡ್ಡ ಹಳೆಯ ಮರ ನಿಂತಿತ್ತು. ಅದರಲ್ಲಿ ಸಾವಿರಾರು ಹಕ್ಕಿಗಳು ಗೂಡು ಕಟ್ಟಿಕೊಂಡಿದ್ದವು. ಅದರ ತಂಪಾದ ನೆರಳಿನಲ್ಲಿ ಅನೇಕ ಪ್ರಾಣಿಗಳು ವಿಶ್ರಾಂತಿ ಪಡೆಯುತ್ತಿದ್ದರು. ಅದೇ ಮರದಲ್ಲಿ ಒಂದು ಚುಟುಕು ಕೋತಿ ವಾಸಿಸುತ್ತಿತ್ತು. ಅದು ಸದಾ ಚಂಚಲ, ಆಟ ಪಾಠಗಳಲ್ಲಿ ತೊಡಗಿಕೊಂಡಿದ್ದ. ಆದರೆ ಮನಸ್ಸಿನಲ್ಲಿ ಅಶಾಂತಿ ತುಂಬಿಕೊಂಡಿತ್ತು. ಕೋತಿ ಮರವನ್ನು ನೋಡುತ್ತಾ, ಇದು ಏಕೆ ಇಷ್ಟು ಶಾಂತ ಎಂದುಕೊಂಡಿತು. ನಾನು ಸದಾ ಓಡಾಡುತ್ತೇನೆ, ಆದರೆ ಈ ಮರ ಸದಾ ನಿಶ್ಚಲ. ಅದು ಮರಕ್ಕೆ ಕೋಪಗೊಂಡಿತು. ನೀನು ಏನೂ ಮಾಡುತ್ತಿಲ್ಲ, ಕೇವಲ ನಿಂತುಕೊಂಡಿದ್ದೀಯಾ ಎಂದು ಹೇಳಿತು. ಮರ ನಗುತ್ತಾ ಶಾಂತವಾಗಿ ಕೇಳುತ್ತಿತ್ತು, ಆದರೆ ಉತ್ತರ ಕೊಡಲಿಲ್ಲ. ಒಂದು ದಿನ ಬಿಸಿಲು ತೀವ್ರವಾಗಿತ್ತು. ಪ್ರಾಣಿಗಳು ಎಲ್ಲೆಡೆ ತಂಪಿಗಾಗಿ ಹುಡುಕುತ್ತಿದ್ದವು. ಅವರು ಎಲ್ಲರೂ ಆ ಮರದ ನೆರಳಿನಲ್ಲಿ ಕುಳಿತರು. ಕೋತಿಯೂ ಕೂಡ ಅಲ್ಲಿಗೆ ಬಂದು ಕುಳಿತಿತು. ಆಗ ಮರ ತನ್ನ ತಂಪಾದ ಗಾಳಿಯನ್ನು ಕೊಟ್ಟಿತು. ಪ್ರಾಣಿಗಳು ಸಂತೋಷದಿಂದ ಮರುಳಾದರು. ಕೋತಿ ಆಶ್ಚರ್ಯದಿಂದ ಕೇಳಿತು, ನೀನು ಯಾವ ಪ್ರತಿಫಲವೂ ಬೇಡದೆ ಇಷ್ಟು ಕೊಡುವೆಯೇ? ಮರ ಶಾಂತವಾಗಿ ಉತ್ತರಿಸಿತು, ನೀನು ಕೊಡುವುದೇ ಜೀವನದ ಸತ್ಯ. ನಾನು ನೆರಳು, ಹಣ್ಣು, ಗಾಳಿ ಕೊಡುವುದು ನನ್ನ ಧರ್ಮ. ಕೋತಿ ತಕ್ಷಣ ಮೌನವಾಗಿತ್ತು. ಆದರೆ ಮತ್ತೆ ಕೆಲವು ದಿನಗಳಲ್ಲಿ ಕೋತಿ ಚಂಚಲವಾಯಿತು. ಅದು ಮರದ ಕೊಂಬೆಗಳನ್ನು ಒಡೆದು ಆಟ ಮಾಡತೊಡಗಿತು. ಮರ ನೋವಿನಿಂದಲೂ ಸಹ ಮೌನವಾಗಿಯೇ ನಿಂತಿತು. ಅದಕ್ಕೆ ಹಕ್ಕಿಗಳು ಬೇಸರಗೊಂಡವು. ಅವರು ಕೋತಿಗೆ ಬುದ್ಧಿ ಹೇಳಲು ಪ್ರಯತ್ನಿಸಿದರು. ಆದರೆ ಕೋತಿ ಕೇಳಲಿಲ್ಲ. ಮರ ನುಡಿದಿತು, ನನ್ನ ಕೊಂಬೆಗಳನ್ನು ಒಡೆಯುವುದರಿಂದ ನಿನಗೆ ಏನು ಲಾಭ? ಕೋತಿ ನಗೆ ಮಾಡಿ ಹೇಳಿತು, ನನಗೆ ಆಟ, ಅದೇ ಸಾಕು. ಮರ ನಿಟ್ಟುಸಿರಿಟ್ಟು ಮೌನವಾಗಿತು. ಅದರ ತಾಳ್ಮೆಯೇ ಅದರ ಬಲವಾಗಿತ್ತು. ಕೋತಿ ಮರದ ಮಾತಿನ ಅರ್ಥವನ್ನು ತಿಳಿಯಲಿಲ್ಲ. ಅದು ನಿರ್ಲಕ್ಷ್ಯದಿಂದ ಓಡಿಹೋಯಿತು. ಕೆಲವು ತಿಂಗಳುಗಳಲ್ಲಿ ಕಾಡಿನಲ್ಲಿ ಭಾರೀ ಮಳೆ ಬಂತು. ನದಿ ತುಂಬಿ ಹರಿಯತೊಡಗಿತು. ಪ್ರಾಣಿಗಳು ತಮ್ಮ ಜೀವಕ್ಕಾಗಿ ಓಡಾಡಿದರು. ಹಕ್ಕಿಗಳು ಗೂಡು ಬಿಟ್ಟು ಹಾರಿಹೋಯಿತು. ಕೋತಿ ನೀರಿನಲ್ಲಿ ಸಿಲುಕಿಕೊಂಡಿತು. ಅದಕ್ಕೆ ಮರವೇ ಆಶ್ರಯವಾಯಿತು. ಕೋತಿ ತಕ್ಷಣ ಮರದ ಮೇಲೆ ಹಾರಿ ಕುಳಿತಿತು. ಅದನ್ನು ನೀರಿನ ಪ್ರವಾಹ ಹೊತ್ತೊಯ್ಯಲು ಪ್ರಯತ್ನಿಸಿತು. ಆದರೆ ಮರ ತನ್ನ ಬಲವಾದ ಬೇರುಗಳಿಂದ ನೆಲದಲ್ಲಿ ಅಂಟಿಕೊಂಡಿತ್ತು. ಮರದ ನೆರಳಿನಲ್ಲಿ ಅನೇಕ ಪ್ರಾಣಿಗಳು ರಕ್ಷಿಸಲ್ಪಟ್ಟರು. ಕೋತಿ ಭಯದಿಂದ ನಡುಗುತ್ತಿತ್ತು. ಆದರೆ ಮರ ಅದನ್ನು ಸುರಕ್ಷಿತವಾಗಿಟ್ಟಿತು. ಮಳೆ ನಿಂತ ನಂತರ ಕೋತಿ ಕಣ್ಣೀರು ಹಾಕಿತು. ಅದು ಮರಕ್ಕೆ ಹೇಳಿತು, ನೀನೇ ನನ್ನ ಜೀವ ಉಳಿಸಿದ್ದೆ. ಮರ ಶಾಂತವಾಗಿ ಉತ್ತರಿಸಿತು, ನಿನ್ನ ಜೀವ ಉಳಿಸುವುದು ನನ್ನ ಧರ್ಮ. ಕೋತಿ ನಾಚಿಕೆಗೊಂಡಿತು. ಮತ್ತೊಂದು ದಿನ ಬೇಟೆಗಾರರು ಕಾಡಿಗೆ ಬಂದರು. ಅವರು ಕೋತಿಯನ್ನು ಹಿಡಿಯಲು ಬಲ ಹಾಸಿದರು. ಕೋತಿ ಅದರಲ್ಲಿ ಸಿಲುಕಿಕೊಂಡಿತು. ಅದು ತೀವ್ರವಾಗಿ ಅಳಲು ಪ್ರಾರಂಭಿಸಿತು. ಮರವು ಬಲವಾದ ಗಾಳಿಯನ್ನು ಬೀಸಿತು. ಬಲ ಸಡಿಲವಾಯಿತು. ಕೋತಿ ತಪ್ಪಿಸಿಕೊಂಡಿತು.
ಕೋತಿ ಆಶ್ಚರ್ಯದಿಂದ ಕೇಳಿತು, ನೀನು ನಿನ್ನ ಶಕ್ತಿ ನನ್ನಿಗಾಗಿ ಬಳಸಿದೆಯೇ? ಮರ ಮೌನವಾಗಿ ನಗುಮಾಡಿತು. ಪ್ರತಿಯೊಬ್ಬರೂ ಮತ್ತೊಬ್ಬರಿಗಾಗಿ ಬದುಕಬೇಕಾಗಿದೆ. ಅದು ಪ್ರಕೃತಿಯ ಪಾಠ. ಕೋತಿ ಆ ದಿನದಿಂದ ಗಂಭೀರವಾಯಿತು. ಕೋತಿ ಮರದ ಹಣ್ಣುಗಳನ್ನು ತಿಂದರೂ ಕೊಂಬೆಗಳನ್ನು ಒಡೆಯುವುದಿಲ್ಲ. ಅದು ಹಕ್ಕಿಗಳಿಗೆ ಸಹಾಯ ಮಾಡತೊಡಗಿತು. ಅದರ ಸ್ವಭಾವದಲ್ಲಿ ಬದಲಾವಣೆ ಕಾಣಿಸಿತು. ಪ್ರಾಣಿಗಳು ಆಶ್ಚರ್ಯದಿಂದ ನೋಡುತ್ತಿದ್ದರು. ಈ ಕೋತಿಗೆ ಬುದ್ಧಿ ಬಂತು ಹೇಗೆ ಎಂದುಕೊಂಡರು. ಮರ ನಗುತ್ತಾ ನೋಡುತ್ತಿತ್ತು. ಕೋತಿ ಎಲ್ಲರಿಗೂ ಹೇಳಿತು, ನಾನು ಸೆಲ್ಫಿಶ್ ಆಗಿದ್ದೆ, ಆದರೆ ಮರ ನನಗೆ ಪಾಠ ಕಲಿಸಿದೆ. ಕೊಡುವುದು ಜೀವನದ ಸಾರ್ಥಕತೆ. ಅದರ ಮಾತುಗಳನ್ನು ಕೇಳಿ ಹಳ್ಳಿಯ ಪ್ರಾಣಿಗಳು ಸಂತೋಷಪಟ್ಟರು. ಅವರು ಮರದ ಸುತ್ತ ಸೇರಿ ಕೃತಜ್ಞತೆಯನ್ನು ವ್ಯಕ್ತಪಡಿಸಿದರು. ಮರ ಶಾಂತವಾಗಿ ಗಾಳಿ ಬೀಸಿತು. ಕೋತಿ ಪ್ರತಿದಿನ ಬೆಳಿಗ್ಗೆ ಮರಕ್ಕೆ ನಮಸ್ಕರಿಸುತ್ತಿತ್ತು. ಅದು ಮರದ ನೆರಳಲ್ಲಿ ಕುಳಿತು ಧ್ಯಾನ ಮಾಡುತ್ತಿತ್ತು. ಹಕ್ಕಿಗಳು ಅದರ ಸುತ್ತ ಹಾಡುತ್ತಿದ್ದರು. ಅದಕ್ಕೆ ಮನಸ್ಸಿನಲ್ಲಿ ಶಾಂತಿ ದೊರೆಯಿತು. ಅದು ಚಂಚಲದಿಂದ ಶಾಂತನಾಗಿತ್ತು. ಮರದ ಪ್ರಭಾವ ಅದನ್ನು ಬದಲಿಸಿತು. ಕಾಡಿನ ಇತರ ಪ್ರಾಣಿಗಳು ಕೋತಿಯನ್ನು ನೋಡಿ ಆಶ್ಚರ್ಯಪಟ್ಟರು. ಅವರು ಕೇಳಿದರು, ನಿನ್ನ ಬದಲಾವಣೆ ಹೇಗೆ ಸಾಧ್ಯವಾಯಿತು? ಕೋತಿ ಉತ್ತರಿಸಿತು, ಮರ ನನಗೆ ತಾಳ್ಮೆ ಕಲಿಸಿತು. ಮರ ನನಗೆ ಕೊಡುವ ಮಹತ್ವ ಕಲಿಸಿತು. ಅದೇ ನನ್ನ ಜೀವನದ ಬೆಳಕು. ಮರವು ಇನ್ನೂ ಶಾಂತವಾಗಿಯೇ ನಿಂತಿತ್ತು. ಅದರ ನೆರಳು ಹೆಚ್ಚಾಗುತ್ತಿತ್ತು. ಅದರ ಹಣ್ಣುಗಳು ಹಸುರಾಗುತ್ತಿತ್ತು. ಅದರ ಬೇರುಗಳು ಗಟ್ಟಿಯಾಗುತ್ತಿತ್ತು. ಅದು ಪ್ರಕೃತಿಯ ಶಕ್ತಿ, ತಾಳ್ಮೆಯ ಸಂಕೇತ. ಕೋತಿ ಅದಕ್ಕೆ ಸದಾ ಕೃತಜ್ಞನಾಗಿತ್ತು. ಒಂದು ದಿನ ಕೋತಿ ಅಳುತ್ತಾ ಮರಕ್ಕೆ ಹೇಳಿತು, ನಾನು ಯಾವತ್ತೂ ನಿನ್ನಂತೆ ಶಾಂತನಾಗಲಾರೆ. ಮರ ನಗುತ್ತಾ ಹೇಳಿತು, ನೀನು ನಿನ್ನ ಸ್ವಭಾವವನ್ನು ಕಳೆದುಕೊಳ್ಳಬೇಡ. ಆದರೆ ನಿನ್ನ ಹೃದಯದಲ್ಲಿ ಸದಾ ಪ್ರೀತಿ ಇರಲಿ. ಅದರಿಂದಲೇ ನೀನು ನಿಜವಾದ ಶಕ್ತಿಶಾಲಿ. ಕೋತಿ ಮರದ ಮಾತುಗಳನ್ನು ಮನಸ್ಸಿನಲ್ಲಿ ನೆಟ್ಟುಕೊಂಡಿತು. ಅದು ಮತ್ತೆ ಚುಟುಕಾಗಿತ್ತು, ಆದರೆ ಜವಾಬ್ದಾರಿಯುತವಾಗಿತ್ತು. ಅದು ಆಟ ಆಡುತ್ತಿದ್ದರೂ ಯಾರಿಗೂ ಹಾನಿ ಮಾಡುತ್ತಿರಲಿಲ್ಲ. ಅದರ ನಗು ಇತರರಿಗೂ ಸಂತೋಷ ಕೊಡುತ್ತಿತ್ತು. ಹಕ್ಕಿಗಳು ಅದರ ಜೊತೆ ಹಾರಾಡುತ್ತಿದ್ದವು. ಪ್ರಾಣಿಗಳು ಅದರ ಜೊತೆ ಬದುಕುತ್ತಿದ್ದರು. ಮರ ಸಂತೋಷದಿಂದ ನೋಡುತ್ತಾ ಹೇಳಿತು, ಇದು ಪ್ರಕೃತಿಯ ಸಮತೋಲನ. ಪ್ರತಿ ಜೀವಿಗೂ ತನ್ನ ಪಾತ್ರವಿದೆ. ಒಬ್ಬನು ಕೊಡುವನು, ಮತ್ತೊಬ್ಬನು ಕಲಿಯುವನು. ಅದರಲ್ಲೇ ಜೀವನದ ಅರ್ಥ ಅಡಗಿದೆ. ಕೋತಿ ಮೌನವಾಗಿ ತಲೆಬಾಗಿತು. ಕಾಡು ಶಾಂತಿ ಮತ್ತು ಸಂತೋಷದಿಂದ ತುಂಬಿತು. ಕೋತಿ ಮರದ ನೆರಳಲ್ಲಿ ಜೀವನವಿಡೀ ಕೃತಜ್ಞತೆಯಿಂದ ಬದುಕಿತು. ಅದು ಮರದ ಪಾಠವನ್ನು ಎಲ್ಲರಿಗೂ ಹೇಳುತ್ತಾ ಹೋಯಿತು. ಕೊಡುವುದೇ ಜೀವನದ ನಿಜವಾದ ಆನಂದ ಎಂದು ಸಾರಿತು. ಮರ ಮತ್ತು ಕೋತಿ ಇಬ್ಬರು ಕಾಡಿನ ಪ್ರೇರಣೆಗಳಾದರು. ಅವರ ಕಥೆ ಪೀಳಿಗೆಯಿಂದ ಪೀಳಿಗೆ ಹರಡಿತು.